ಕರಡಿಗಳ ಹಾವಳಿಯಿಂದ ನಲುಗಿದ ರೈತರು, ಕರಡಿಗಳಿಗೆ ಕಡಿವಾಣ ಹಾಕುವಂತೆ ಗ್ರಾಮಸ್ಥರು ಆಗ್ರಹ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದ ಸುತ್ತ ಅರಣ್ಯ ಗುಡ್ಡಗಾಡು ಪ್ರದೇಶವಿರುವುದರಿಂದ ಕರಡಿಗಳು ಹಗಲು ಹಾಗೂ ಸಂಜೆಯಾದ ತಕ್ಷಣ ಗ್ರಾಮದತ್ತ ಬರುತ್ತವೆ. ರೈತರ ಜಮೀನಿನಲ್ಲಿರುವ ತೋಟಗಾರಿಕೆ ಬೆಳೆ ಹಾಗೂ ನೀರಿನ ಪೈಪ್ಗಳನ್ನು ಹೊಡೆದು ಹಾಳು ಮಾಡುತ್ತಿದ್ದು, ರೈತರು ಜಮೀನುಗಳಿಗೆ ಹೋಗಲು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಓಡಾಡಲು ಭಯಭೀತರಾಗಿದ್ದಾರೆ. ನಗರ ಪ್ರವಾಸಿ ಮಂದಿರಕ್ಕೆ ಕಳೆದ ಸುಮಾರು 15 ದಿನಗಳ ಹಿಂದೆ ಬಂದಾಗ ಗ್ರಾಮಸ್ಥರು ಕರಡಿಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ದೂರು ನೀಡಿದಾಗ ಸಚಿವರು ಅರಣ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರೂ ಸಹ ಕರಡಿಗಳ ಕಡಿವಾಣಕ್ಕೆ ಅಧಿಕಾರಿಗಳು ಮುಂದಾಗಿಲ್ಲ ಎಂದು ಗ್ರಾಮದ ದೊರೆಬಯ್ಯಣ್ಣ ಆರೋಪಿಸಿದರೆ, ರಾಜಣ್ಣ ಅರಣ್ಯ ಸಂರಕ್ಷಣಾಧಿಕಾರಿ ಚಂದ್ರಶೇಖರ್ ಇವರಿಗೆ ದೂರವಾಣಿ ಮೂಲಕ ದೂರು ನೀಡಿದ್ದಾರೆ. ನೀವೇ ಕೇಳಿ.
ದೊರೆಬಯ್ಯಣ್ಣ ಅಂತ ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು. ನಮ್ಮ ನನ್ನಿವಾಳ ದೊರೆ ತಲೆ ಪಕ್ಕದಾಗೆ ನಮ್ಮ ಜಮೀನಿದೆ, ಸುತ್ತಮುತ್ತ ತೋಟಗಳಿದ್ದಾವೆ. ಎರಡು ಕರಡಿಗಳು ಬಂದಿಲ್ಲ, 2 ತಿಂಗಳಾಗೈತಿ. ಫಾರೆಸ್ಟ್ನಲ್ಲಿ ಏನು ಕೆಲಸ ಮಾಡ್ತಾರೆ ರೇಂಜರ್ ಅವರು? ಸರ್ಕಾರದವ್ರು ಅವ್ರಿಗೆ ಸಂಬಳ ಕೊಡೋದಿಲ್ಲ, ಜೀಪ್ ಕೊಟ್ಟಿಲ್ಲ ಅವ್ರಿಗೆ. ಏನೇನು ಹಿಂಗೆ ಇರ್ರೆಗ್ಯುಲಾರಿಟಿ ಕೆಲಸ ಮಾಡ್ತಾರೆ. ಕೂಡಲೇ ಅವ್ರ ಮೇಲೆ ಆಕ್ಷನ್ ತಗೋಬೇಕು DC ಸಾಹೇಬರು. ಹೆಣ್ಣು ಮಕ್ಕಳಲ್ಲಿ ಹೆದರ್ಕೊಂಡು ಒಂದು ಎರಡಕ್ಕೆ ಹೋಗೋಕೆ ಕಷ್ಟ ಆಗಿಬಿಟ್ಟೈತೆ, ಹೊರಗಡೆ ಹೊಡೆದಂಗೆ ಆಗೋಗ್ಬಿಟ್ಟೈತೆ. ಆಸ್ಪತ್ರೆಗೆ ಬರೋರು ಹೆಣ್ಮಕ್ಳಲ್ಲಿ ಹೆದರ್ಕೊಂಡು ಬಿಟ್ಟಿದ್ದಾರೆ. ಆಮೇಲೆ ಸ್ಕೂಲ್ ಹುಡುಗರೆಲ್ಲ ಬರೋದಿಲ್ಲ, ಸ್ಕೂಲೆಲ್ಲ ಬಾಗ್ಲಾಗ್ಬೇಕಾಗ್ತೈತೆ, ಭಾಳ ಕಷ್ಟ ಆಗಿಬಿಟ್ಟೈತೆ. ಹೆಣ್ಮಕ್ಳನ್ನ ಎಲ್ಲಿ ಓಡಾಡಂಗಿಲ್ಲ. ಆದ್ರಿಂದ ಭಾಳ ಅರ್ಜೆಂಟಾಗಿ ಅವ್ರು ಎರಡು ಕರಡಿ ಹಿಡಿದು ಪಕ್ಷಿಧಾಮ ಅಂತ ಐತೆ ಎಲ್ಲಿ ಜೋಗಿಮಟ್ಟೆಗೆ ಬಿಡಬೇಕು. ನಾವು ಅನೇಕ ಸಾರಿ ರೇಂಜರ್ಗೆ ಹೇಳಿದ್ರು ಕೂಡ ಅವ್ರು ಏನು ಆಕ್ಷನ್ ತಗೊಳ್ತಿಲ್ಲ. DF ಸಾಹೇಬರು, DC ಸಾಹೇಬ್ರು ಇದನ್ನ ತಗೋಬೇಕು, ಇಲ್ಲಾಂದ್ರೆ ಉಗ್ರ ಹೋರಾಟ ಮಾಡ್ಬೇಕಾಗ್ತೈತೆ.
ಯಾರು ಜನರು ಸಮಸ್ಯೆ ಮಾಡಿದವ ಏನು?
ಜನಗಳು ಬಹಳ ಸಮಸ್ಯೆ ಹೇಳಿಲ್ಲ ರೀ.
ಆಮೇಲೆ ಆಮೇಲೆ ರೈತರು, ಹೊಲಗಳ ರೈತರಿಗೆ
ಹೋಗೋದಿಲ್ಲ, ಮನೆಗೆ ಮಾಡ್ತಾರೆ. ಪೈಪ್ಗಳೆಲ್ಲ ಆ ತೋಟದಾಗಿರೋ ಬಿಳೆ ಪೈಪ್ಗಳೆಲ್ಲ ಹೊಡೆದೈತೆ. ಅಲ್ಲೇ ನೀರಿದ್ರು ಕೂಡ ಅದು ಕುಡಿಯೋದಿಲ್ಲ. ಪರಂಗಣ್ಣು ಹಣ್ಣು ಯಾವುದು ತಿನ್ನೋದಿಲ್ಲ. ಕರಡಿಗಳು ಬಹಳ ದಾಂಧಲೆ ಮಾಡ್ತವೆ. ಜನಗಳು ಸಮಸ್ಯೆ ಆಗೈತೆ. ರೋಡ್ನಾಗ ಓಡಾಡಕ್ ಆಗೋದಿಲ್ಲ. ತೋಟಗಳಿಗೆ ಎಲ್ಲ ಪರಂಗಿ ಇವನ್ನೆಲ್ಲ ಕಡ್ದು ಬಿಟ್ಟಿದ್ದಾವೆ, ಪೈಪ್ಗಳು ಕಡಿದಾವೆ, ಡೂಮ್ ಕಡ್ದಾವೆ. ಆದ್ರಿಂದ ದಯವಿಟ್ಟು ಇದನ್ನ ಅರ್ಜೆಂಟಾಗಿ, ಬಹಳ ಭೀತಿ ಆಗಿಬಿಟ್ಟೈತೆ. ಸ್ಕೂಲ್ ಹುಡುಗರು ಹೋಗೋದಿಲ್ಲ ದಾರಿಗೆ. ಆದ್ರಿಂದ ಅರ್ಜೆಂಟಾಗಿ ಅವ್ನು ಹಿಡಿದು ಪಕ್ಷಿಧಾಮಕ್ಕೆ ಕಳಿಸ್ಬೇಕು ದುರ್ಗಕ್ಕೆ.
ಅದು ನನ್ನಿವಾಳ ಬೆಟ್ಟದಲ್ಲಿ ಒಂದು ಎರಡು ಕರಡಿ ಬಂದು 3 ತಿಂಗಳಾಗಿದೆ ಸರ್. ಭಾರಿ ಅವಳಿ ಅಂದ್ರೆ ಭಾರಿ ಅವಳಿ ಆಗಿದೆ ಸರ್. ಅದು ಎಲ್ಲ ತೋಟಗಳು ನುಗ್ಗಿದ್ದಾವೆ, ಎಲ್ಲ ಪೈಪ್ ಲೈನ್ ಎಲ್ಲ ಹಾಳು ಮಾಡಿದ್ದಾವೆ. ಆಮೇಲೆ ಜನಗಳಿಗೆ ರಾತ್ರಿ ನೀರು ಕಟ್ಟಕ್ಕೆ ಹೋಗ್ತಾರೆ, ಅವರಿಗೆಲ್ಲ ಸಮಸ್ಯೆ ಆಗೈತೆ. ಹಿಂಗಾಗಿ ನಾವು ಇಲ್ಲಿ ನಮ್ಮ ಇವರು ವಸಂತ್ ಕುಮಾರ್ ಅಂತೇಳಿ ರೇಂಜರ್ಗೆಲ್ಲ ಮನವಿ ಮಾಡಿದ್ವಿ. ಬೋನ್ ಇಟ್ಟಿದ್ರು. ಅದಕ್ಕೆ ಏನಾಗಿದೆ ಅಂದ್ರೆ ಕರಡಿಗಳಿಗೆ ಅಲ್ಲಿ ಸ್ವಲ್ಪ ಆಹಾರ ಸಿಗ್ತೈತೆ. ಈ ಕಲ್ಲಂಗಡಿ ಹಣ್ಣು, ಬಾಳೆ ತೋಟದಲ್ಲಿ ಬಾಳೆ ತೋಟನೆಲ್ಲ ಹಾಳು ಮಾಡಿದಾವಲ್ಲ, ಅಲ್ಲೆಲ್ಲ ಸಿಕ್ಕದ್ರೆ ಬೋನ್ ಬೀಳ್ತಿಲ್ಲ. ನಾವೇನು ಹೇಳಿದ್ವಿ, ಒಂದು ಒಳ್ಳೆ ಬಲೆ ತಂದು ಡೈಲಿ ಹೋಗೋ ಜಾಗ ತೋರಿಸ್ತೀವಿ, ಅಲ್ಲಿ ಬೀಳ್ತಾವ ಅಂತ ಹೇಳಿದ್ವಿ ಸರ್. ಅದು ಇನ್ನೂ ಕ್ರಮ ತಗೊಂಡಿಲ್ಲ. ದಯವಿಟ್ಟು ನೀವು ಸ್ವಲ್ಪ ಅದನ್ನ ಭಾಳ ಸ್ವಲ್ಪ ಗಮನಿಸ್ಕೊಂಡು ಸರ್ ಹೇಳ್ಬೇಕು ಸರ್. ಇದನ್ನ 3 ತಿಂಗಳಾಗ್ಬಿಡಿ ಸರ್ ಅದು ಬಂದು ಸೇರ್ಕೊಂಡ್ಬಿಟ್ಟು. ರೇಂಜ್ ಆಫೀಸರ್ ಹೇಳಿ ಸರ್. ತೊರೆಬಾಣೆ ಮಾತ್ರ.